ಕುಷ್ಟಗಿ ತಾಲೂಕಿನ ದೋಟಿಹಾಳ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ ಹೋಬಳಿ ಘಟಕ ದೋಟಿಹಾಳ ಕೇಸೂರು ಹಾಗೂ ತಾಲೂಕು ಘಟಕ ಕುಷ್ಟಗಿ ವತಿಯಿಂದ ದತ್ತಿ ಉಪನ್ಯಾಸ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಆನಂದ ದೇವರನಾವದಗಿ ಹೈನುಗಾರಿಕೆಯ ಕುರಿತು ಉಪನ್ಯಾಸ ನೀಡಿದರು. ಅಂಗನವಾಡಿ ಮೇಲ್ವಿಚಾರಕಿ ಭುವನೇಶ್ವರಿ ಸಂಕಾನಟ್ಟಿ ಮಹಿಳಾ ಸಬಲೀಕರಣದ ಕುರಿತು ಉಪನ್ಯಾಸ ನೀಡಿದರು. ದೋಟಿಹಾಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಹೇಶ್ ಕಾಳಗಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಕೇಂದ್ರ ಕರ್ನಾಟಕ ಸಾಹಿತ್ಯ ಪರಿಷತ್ ಸಂಘ ಸಂಸ್ಥೆ ಪ್ರತಿನಿಧಿ ನಬಿಸಾಬ್ ಕುಷ್ಟಗಿ, ರವೀಂದ್ರ ಬಾಕಳೆ ಮಾತನಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮುದ್ದಾನೇಶ್ವರ ಮಠದ ಕರಿಬಸವ ಶಿವಾಚಾರ್ಯರು, ಕೇಸೂರಿನ ಚಂದ್ರಶೇಖರ್ ದೇವರು ವಹಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಲೆಂಕೆಪ್ಪ ವಾಲಿಕಾರ್ ವಹಿಸಿದ್ರು. ಈ ಸಂದರ್ಭದಲ್ಲಿ ಕಾಲೇಜು ಪ್ರಾಚಾರ್ಯ ಕೆ ನಾಗರಾಜ್, ಉಪಪ್ರಾಚಾರ್ಯ ಡಿ ಸುರೇಶ್, ಹೋಬಳಿ ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಿಂಗಪ್ಪ ಸಜ್ಜನ್, ಸಿಆರ್ಪಿ ಈರಣ್ಣ ಕರಡಕಲ್, ಹಿರಿಯ ಸಾಹಿತಿ ಕೆವೈ ಕಂದಕೂರ್, ಹನುಮಂತರಾವ್ ದೇಸಾಯಿ, ಮಂಜುನಾಥ್ ಗುಳೇದಗುಡ್ಡ, ನಾಗರಾಜ್ ಶೆಟ್ಟರ್, ಸಂಗಪ್ಪ ಪಂಚಮ್, ಶ್ರೀನಿವಾಸ್ ಕಂಟ್ಲಿ, ಪರಶಿವಮೂರ್ತಿ ಮಾಟಲದಿನ್ನಿ, ಶರಣಪ್ಪ ಲೈನದ್, ದೇವರಾಜ ವಿಶ್ವಕರ್ಮ ಸೇರಿದಂತೆ ಕರ್ನಾಟಕ ಸಾಹಿತ್ಯ ಪರಿಷತ್ ಆಜೀವ ಸದಸ್ಯರು, ಕಾಲೇಜು ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಸ್ಪಷ್ಟತೆ ನಿತ್ಯ ಏನು ಮಾಡ್ಬೇಕಂದ್ರೆ ದತ್ತಿ ದಾನ ಕೊಡ್ಬೇಕಾಗ್ತದೆ. ಸುಮಾರು ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ 18ಕ್ಕೂ ಅಧಿಕ ದತ್ತಿ ನಿಧಿಗಳು ಉಂಟು. ಮೊಟ್ಟ ಮೊದಲನೇ ದತ್ತಿ ಕೊಟ್ಟಂಥವ್ರು ಯಾರಾದರೂ ಇತ್ತಂತಂದ್ರೆ ಈ ಭಾಗದಲ್ಲಿ ಪರಮ ಪೂಜ್ಯ ಶಶಿಧರ ಮಹಾಸ್ವಾಮಿಗಳು. ನಿಜವಾಗ್ಲೂ ಹೇಳ್ತೀನಿ, ಆ ಪೂಜ್ಯರು ಹೇಗಂತಂದ್ರೆ ಕುಷ್ಟಗಿ ಮುಖಾಂತರ ಹೋಗ್ಬೇಕು, ಅಲ್ಲಿ ಬರ್ಬೇಕು. ನಾನು ಆವಾಗ ತಾಲೂಕು ಸೆಕ್ರೆಟರಿ ಇದ್ದೆ ಸಾಹಿತ್ಯ ಪರಿಷತ್ತಿಗೆ. ಆ ಸಂದರ್ಭದಲ್ಲಿ ಕರೆದು, ಇಲ್ಲಪ್ಪ ನಮ್ಮ ಶ್ರೀಗಳ ಬಗ್ಗೆ ಒಂದು ದತ್ತಿ ಉಪನ್ಯಾಸ ಮಾಡಬೇಕು, ನಿಮಗೊಂದು ದತ್ತಿ ಇರಲಿ. ಅವಾಗ ಕೇವಲ 10,000 ರೂಪಾಯಿ ಇತ್ತು. ಎಷ್ಟಿತ್ತು? 10,000 ರೂಪಾಯಿ ದತ್ತಿ ಅವಾಗ ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿ ಕೆಲವು ವಿಷಯ ಹೇಳಿದ್ರು. ಇಲ್ರಿ, ಏನು ಮಾತಾಡ್ಬೇಕು ಸರ್, ಯಾವ ಉಪನ್ಯಾಸದ ಬಗ್ಗೆ ನಾವು ದತ್ತಿ ತಗೋಬೇಕು? ಇಲ್ರಿ, ಪರಮ ಪೂಜ್ಯ ವಿಜಯ ಚಂದ್ರಶೇಖರ ಶ್ರೀಗಳ ಕುರಿತು ನಾವು ದತ್ತಿ ಕೊಟ್ಟಿವಿ, ಹೈನುಗಾರಿಕೆ ಬಗ್ಗೆ ನೋಡಿ, ಹೇಗದ ಗ್ರಾಮೀಣ ಪ್ರದೇಶದ ಬಗ್ಗೆ. ಯಾಕಂದ್ರೆ ಅವರು ಮಠದ ಬಗ್ಗೆ ಹೇಳಿರಲಿಲ್ಲ, ಇನ್ನೊಬ್ರಾದ್ರೆ ನಮ್ಮ ಮಠದ ಬಗ್ಗೆ ಹೇಳ್ರಿ, ನಮ್ಮ ಪರಂಪರೆ ಬಗ್ಗೆ ಹೇಳ್ರಿ ಅಂತಿದ್ರು. ಆದ್ರೆ ಶ್ರೀಗಳು ಏನಿದ್ರು ಅದು ಬಿಟ್ಟರು, ಜನ ಕಲ್ಯಾಣಕ್ಕೆ, ಜನರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದೊಳಗೆ ಯಾವ ವಿಷಯ ಹೇಳಿದ್ರು, ಹೈನುಗಾರಿಕೆ, ಮಹಿಳಾ ಸಬಲೀಕರಣ, ಇಂಥ ವಿಷಯಗಳ ಬಗ್ಗೆ ಜನರಿಗೆ ತಿಳಿಸ್ರಿ ಅನ್ನುವಂಥ ಮಾತನ್ನು ಹೇಳಿದ್ರು ಪೂಜ್ಯರು. ಇವತ್ತಿಗೂ ಕೂಡ, ಅಂದಿನಿಂದ ಇಂದಿಗೂ ಕೂಡ ಅವರ ಪೂಜ್ಯರ ಏನು ದತ್ತಿ ಕೊಟ್ಟರ ಕಾರ್ಯಕ್ರಮ ನೆರವೇರಿಸಿಕೊಂತ ಬರಕತ್ತೀವಿ.
ಅಂಥ ಒಂದು ಮನೆತನದಲ್ಲಿ ಹುಟ್ಟಿದಂಥ, ಅವರ ವಂಶದಲ್ಲಿ ಹುಟ್ಟಿರುವಂಥ ನಮ್ಮ ಸಂಗಪ್ಪ ಪಂಚಮ್ನವರಿಗೆ ಸನ್ಮಾನ ಮಾಡಿದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷದ ಒಂದು ವಿಚಾರ ಅಂತಕ್ಕಂಥ. ಅದರ ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯವನ್ನು ಏನಿಟ್ಟಿರಲ್ಲ, ಗ್ರಾಮೀಣ ಆರ್ಥಿಕತೆಯಲ್ಲಿ ಪಶುಸಂಗೋಪನೆ ಹಾಗೂ ಹೈನುಗಾರಿಕೆ ಅಂತ. ಎಲ್ಲರೂ ಹಾಲು ಕುಡಿಬೇಕು, ನಾವು ಮೊಸರು ಉಣಬೇಕು, ನಾವು ತುಪ್ಪ ಉಣಬೇಕು, ನಾವು ಮಜ್ಜಿಗೆ ಕುಡಿಬೇಕು ಅನ್ನೋರು ಸಾಕಷ್ಟು ಮಂದಿ ಅದಾರ. ಆದ್ರೆ ದನ ಕಟ್ಟೋರು ಯಾರೂ ಇಲ್ಲ. ಎಲ್ಲರೂ ಏನಂತಾರ, ಡಾಕ್ಟರ್ ಆಗಿರ್ಬೋದು, ಇವತ್ತು ಹಾಲನ್ನು ಕುಡೀರಿ ಅಂತಾರ. ಎಷ್ಟೋ ಜನ ಹಲ್ಕ ಹಾಲಿಗೆ ಬೆನ್ನತ್ಯಾರ. ಅದಕ್ಕೆ ಮೊದಲಿಗೆ ನಾವು ಏನು ಮಾಡಬೇಕಪ್ಪ ಅಂದ್ರೆ, ಎಲ್ಲರೂ ಅಂತಾರ ಹಾಲು ಬೇಕ್ರಿ, ಮೊಸರು ಬೇಕ್ರಿ, ಬೆಣ್ಣೆ ಬೇಕ್ರಿ, ತುಪ್ಪ ಬೇಕ್ರಿ, ಎಲ್ಲರೂ ಅಂತಾರೆ. ಅದು ಭಾಳ ಆರೋಗ್ಯಕ್ಕೆ ಭಾಳ ಚಲೋ ರೀ ಆಚಾರ ಅಂತ ಹೇಳ್ತಾರೆ. ಆದ್ರೆ
ಅದು ಮೆಡಿಕಲ್ ವೈದ್ಯಕೀಯ ಒಂದು ತರಗತಿಗೆ ಅದು ಸಮಾನ ಒಂದು ಕೋರ್ಸು ವೆಟರ್ನರಿ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ತಾವು ಕೂಡ ಈ ಹಿನ್ನೆಲೆಯಲ್ಲಿ ವಿಚಾರ ಮಾಡಬೇಕು. ನಮ್ಮ ಗ್ರಾಮೀಣರ ಬದುಕು ಇವತ್ತು ಹೆಚ್ಚು ಹೆಚ್ಚು ಏನಾದರೂ ಆರ್ಥಿಕತೆಯಲ್ಲಿ ನಾವು ಪ್ರಗತಿಯನ್ನು ಸಾಧಿಸ್ತೀವಪ್ಪ ಅಂತಂದ್ರೆ ಪಶು ಸಂಗೋಪನೆ ಅಂತಕ್ಕಂಥದ್ದು. ಇವತ್ತು ಪ್ರತಿ ಮನೆ ಮನೆಗಳಲ್ಲಿ ನಾವು ಹಸುಗಳನ್ನ, ಎಮ್ಮೆಗಳನ್ನ ಸಾಕ್ತಾ ಸಾಕ್ತಾ ಆ ಹಾಲನ್ನ ನಾವು ಇವತ್ತು ಕೇಂದ್ರಗಳಿಗೆ ಮಾರಾಟ ಮಾಡ್ತಾ ಅದರಿಂದ ನಾವು ಪ್ರತಿದಿನ ಹಣವನ್ನ, ಆದಾಯವನ್ನ ಹೆಚ್ಚು ಮಾಡ್ಕೊಳ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನಿಮ್ಮ ತಂದೆ ತಾಯಿಗಳು ಆರ್ಥಿಕತೆಯನ್ನ ಸುಧಾರಣೆ ಮಾಡ್ಕೊಳ್ತಾ ನಿಮಗೆ ಚೆನ್ನಾಗಿ ನಮ್ಮ ಮಕ್ಕಳು ಓದ್ಲಿ, ಕಾಲೇಜ್ ಹೋಗ್ಲಿ, ಮುಂದೆ ಡಿಗ್ರಿ ಕಲೀಲಿ, ಮುಂದೆ ಬಿ ಎಡ್ ಮಾಡ್ಲಿ ಅಥವಾ ಮುಂದೆ MA ಮಾಡ್ಲಿ, ಡಾಕ್ಟರೇಟ್ ಪದವಿ PhD ಮಾಡ್ಲಿ ಅಂತಕ್ಕಂತಹ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಅವರ ಕನಸುಗಳನ್ನ ನನಸು ಮಾಡಬೇಕು ಅಂತಕ್ಕಂತಹ ಮಾತನ್ನ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.